ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ನಂಗನ್ಸೋ ಪ್ರಕಾರ ವಿನಯ್ ಅವರು.
ಓಕೆ, ಡ್ರೋನ್ ಪ್ರತಾಪ್ ಅವ್ರು ನಿನ್ನೆ ಹೇಳ್ತಾರೆ ನೀವು ಫೈನಲ್ ಹೋಗಿ.
ಗುರು ಅವ್ರು ಊರ್ ತುಂಬಾ ಕಾಗೆ ಹಾರಿಸಿದ್ದಾರೆ, ನೀವು ಬಿಗ್ ಬಾಸ್ ಕರ್ಕೊಂಡ್ಬಂದ್ ಅಲ್ಲೂ ಕಾಗೆ ಹಾರಿಸಿದ್ರೆ ಏನ್ ಹೇಳ್ತೀರಾ?
ನೀವ್ ಹೇಳಿ, ಯಾರು ಗೆಲ್ಬೇಕು?
ನನಗೆ ವಿನಯ ಗೆಲ್ಬೇಕು.
ಸಂಗೀತ ಗೆಲ್ಬೇಕು ಸರ್.
ಏನಕ್ಕೆ?
Because ಅವರು ಎಲ್ಲಿ ಕಾಮ್ ಆಗಿರ್ಬೇಕು, ಎಲ್ಲಿ ಯಾವ ತರ ರಿಯಾಕ್ಟ್ ಮಾಡ್ಬೇಕು, ಅಂಡ್ ಎಲ್ಲಾರ್ಗು ತುಂಬಾ ಟಫ್ ಕಾಂಪಿಟೇಷನ್ ಕೊಟ್ಟಿದ್ದಾರೆ. And he knows how to play. And ನಂಗನ್ಸೋ ಪ್ರಕಾರ he is the one who can handle everything like in a such a nice way, because ಎಲ್ಲಾರು ಅಲ್ಲಿ ತುಂಬಾ ಸಿಕ್ಕಾಪಟ್ಟೆ ಮ್ಯಾನಿಪುಲೇಟ್ ಮಾಡ್ಕೊಂಡು ಇರೋ ಅಂತ ಒಂದ್ ಸರ್ಕಲ್ ಅಲ್ಲಿ I felt okay, Vinay is good.
Non deserve ಇದ್ದೀನಿ ಫೈನಲ್ ಹೋಗೋಕೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಡ್ರೋನ್ ಪ್ರತಾಪ್ ಅವರು. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಸ್ಟಾರ್ಟಿಂಗ್ ಇಂದಾನು ಆಟ ಆಡಿಲ್ಲ ಅವರು. ನನಗೆ ಆಟ ಆಡಿದ್ದೀನಿ, ಫೈನಲ್ ಹೋಗೋಕೆ ಎಲ್ಲಾ ತರದ್ದು ರೈಟ್ಸ್ ಇದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ.
ಈಗ ನಾನು ಹೇಳ್ತೀನಿ, ನಾನ್ ಬಿಗ್ ಬಾಸ್ಗೆ ಹೋಗಲ್ಲ, ನಾನ್ ಕಪ್ ಗೆಲ್ತೀನಿ ಅಂತ ಕೊಡ್ತೀರಾ? ಸಿಂಪಲ್.
ಅದ್ ಬಿಟ್ರೆ ವಿನಯ್ ಬಗ್ಗೆ ಏನ್ ಹೇಳ್ತೀರಾ? ಓವರ್ ಆಲ್ ಆಗಿ ತುಂಬಾ ಅಗ್ರೆಸಿವ್ ಅಂತ ಅಂದ್ಬಿಟ್ಟು ಹೇಳ್ತಾರೆ, ತುಂಬಾ ಫೈಟ್ ಮಾಡ್ತಾರೆ, ಪ್ರತಾಪ್ ಅವ್ರನ್ನ ಎದುರಿಸ್ತಾರೆ, ಡ್ರೋನ್ ಪ್ರತಾಪ್ ಜಾಸ್ತಿ ಎದುರಿಸ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಸಿ, ಅವರು ನೋಡಕ್ಕೆ ಪರ್ಸನಾಲಿಟಿ ಹಾಗಿದ್ದಾರೆ, ನೋಡಿದ ತಕ್ಷಣ ಭಯ ಆಗುತ್ತೆ. ಆದ ಅವ್ರು ಇರೋಂತಹ ವ್ಯಕ್ತಿತ್ವ ಅದನ್ನ ಯಾರು ಬದಲಾಯಿಸಕ್ಕಾಗಲ್ಲ. But I felt no one is perfect, but end of the day I felt, yeah, is the good competitor and tough competitor.
Overall ಆಗಿ ಈಗ ಯಾರು ಗೆಲ್ಬೇಕು?
ವಿನಯ್.
ಟಾಪ್ 2 ಇರ್ಬೇಕು ಅಂದ್ರೆ ಯಾರಾದ್ರು?
ಸಂಗೀತ. ಓಕೆ, ಯಾ, ಸಂಗೀತ ಅವರು.
ಏನಕ್ಕೆ ವಿನಯ್?
ವಿನಯ್ ಅಗ್ರೆಸಿವ್ ಆಗಿ ಆಡ್ಬೋದು, ಬಟ್ ಅವರು ಪ್ರಾಂಪ್ಟ್ ಆಗಿ ಚೆನ್ನಾಗ್ ಆಡ್ತಿದ್ದಾರೆ. ಅವರು ಒಂದು ಟ್ರೂತ್ಫುಲ್ ಅಲ್ಲಿ ಆಡ್ತಾರೆ ಅನ್ನೋ ಒಂದ್ ಇದಿದೆ.
ನಿನ್ನೆ ಡ್ರೋನ್ ಪ್ರತಾಪ್ ಅವ್ರು ಹೇಳ್ತಾರೆ ನೀವು ಫೈನಲ್ ಹೋಗೋಕೆ ಅರ್ಹರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ ವಿನಯ್ಗೆ.
ಅವ್ರು ಯಾವ ತರ ಅರ್ಹರಿದ್ದಾರೆ? ಪ್ರತಾಪ್ ಅವರು ಗೇಮು ಆಡಲ್ಲ ಕರೆಕ್ಟ್ ಆಗಿ, ಅದು ಕೊಡೋ ಚಾನ್ಸ್ ಯೂಸ್ ಮಾಡ್ಕೊಳಲ್ಲ. ಬಟ್ ವಿನಯ್ ಅವರು ಚೆನ್ನಾಗ್ ಆಡ್ತಿದ್ದಾರೆ, ಅವರು ಫೈನಲ್ ಬರ್ಬೇಕು ಅನ್ನೋದೇ ನಮ್ಮ ಆಸೆ.
ಮೊದ್ಲು ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ ವಿನಯ್ ಅವರು. ನೀವು ಆಟನೇ ಆಡಿಲ್ಲ, ನೀವು ಫೈನಲ್ ಹೋಗೋಕೆ ಅರ್ಹರಲ್ಲ ಅಂತ ಅಂದ್ಬಿಟ್ಟು ಮಾತಾಡ್ತಿದ್ದಾರೆ. ಹಂಗಾಗಿ
ಅವ್ರು ಅರ್ಹರಲ್ಲ ಅಂತ ಹೇಳ್ಬೋದು ಅಷ್ಟೇ. ಅವರೆಲ್ಲ ಇದ್ರಲ್ಲೂ ಅಗ್ರೆಸಿವ್ ಆಗಿ ಆಡ್ತಿದ್ದಾರೆ, ಬಟ್ ಅವ್ರ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ, ಫ್ಯಾನ್ಸ್ ಫಾಲೋವರ್ಸ್ ಕೂಡ ಇದಾರೆ ಅವ್ರಿಗೆ ತುಂಬಾ.
ಅವ್ರಿಗೆ ಫ್ಯಾನ್ಸ್ ಜಾಸ್ತಿ ಇದಾರೆ ಅಂದ್ಬಿಟ್ಟು ಅವರು ಆಟನೇ ಆಡ್ತಾ ಇಲ್ಲ ಸರ್ ಪ್ರತಾಪ್.
ಹಾ, ಹೌದು.
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ
ಈಗ ಫೈನಲ್ ಆಗಿ ಯಾರು ಗೆಲ್ಬೇಕು ಮೇಡಮ್?
ವಿನಯ್ ಸರ್.
ವಿನಯ್.
ಟಾಪ್ 2 ಅಲ್ಲಿ ಬರ್ಬೇಕು ಯಾರಾದ್ರು?
ರನ್ನರ್ ಅಪ್ ಆಗಿ ಕಾರ್ತಿಕ್ ಅವ್ರು ಇರ್ಬೇಕು. ನಮ್ಗೇನ್ ಆಸೆ ಗೊತ್ತಾ, ಸುದೀಪ್ ಅವ್ರು ಒಂದ್ ರೈಟ್ ಹ್ಯಾಂಡ್ ಅಲ್ಲಿ ವಿನಯ್ ಇರ್ಬೇಕು, ಲೆಫ್ಟ್ ಹ್ಯಾಂಡ್ ಅಲ್ಲಿ ಕಾರ್ತಿಕ್ ಇರ್ಬೇಕು. ಅದ್ನೇ ನೋಡೋದಿಕ್ ನಾವ್ ಆಸೆ ಪಡ್ತಾ ಇದೀವಿ. ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ.
ಯಾಕೆ ಸಂಗೀತ ಗೆಲ್ಬೇಕು ಮೇಡಮ್?
ಅವರು ಏನಂತಂದ್ರೆ ಈ ಗಂಡ್ಮಕ್ಳ ಜೊತೆ ಎಲ್ಲ ಏನೋ ಎಲ್ಲಾರು ಅವ್ರ ಜೊತೆ ಸೇರಿ ಏನೋ ಒಂದ್ ಧೈರ್ಯದಿಂದ ಏನು ಎಲ್ಲದನ್ನು ಫೇಸ್ ಮಾಡ್ತಾರೆ ಸರ್. ಅದಕ್ಕೆ ನಂಗೆ ಸಂಗೀತ ಅಂದ್ರೆ ತುಂಬಾ ಇಷ್ಟ.
ಓಕೆ, ಸಂಗೀತ ವೋಟಿಂಗ್ಗೋಸ್ಕರ ಪ್ರತಾಪ್ ಫ್ರೆಂಡ್ಶಿಪ್ ಮಾಡಿದಾರಾ ಇಲ್ವಾ?
ಸರ್, ನನ್ಗೇನು ಆತರ ಅನ್ಸೋದಿಲ್ಲ ಸರ್. ಅವರಿಬ್ರು ಏನಂದ್ರೆ ಒಂದ್ ಬಾಂಡಿಂಗ್ ಚೆನ್ನಾಗೈತೆ ಅಂತ ನನ್ಗನ್ಸುತ್ತೆ.
ಓಕೆ, ಸೊ ಸಂಗೀತ ಅವರು ಫಸ್ಟ್ ಕಾರ್ತಿಕ್ ಫ್ರೆಂಡ್ಶಿಪ್ ಮಾಡಿದ್ರು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ ಗೊತ್ತಿಲ್ಲ, ಅವಾಗಿಂದ ನೋಡಿದ್ರೆ ಇಬ್ರು ಎಷ್ಟು ಬಾಂಡಿಂಗ್ ಎಷ್ಟ್ ಚೆನ್ನಾಗಿತ್ತು ಅವ್ರಿಬ್ರದ್ದು ಅಂದ್ರೆ, ಈ ಕರ್ನಾಟಕದಲ್ಲಿ ಅವ್ರೆಲ್ಲಾರು ಎಷ್ಟ್ ಚೆನ್ನಾಗಿ ಅವ್ರನ್ನ ಇಷ್ಟಪಡ್ತಿದ್ರು. ಬಟ್ ಇವಾಗ ಅದ್ ಏನಾಯ್ತೋ ಏನು ಗೊತ್ತಿಲ್ಲ ಸರ್. ಅವ್ರಿಬ್ರು ಹಂಗ ಆಗ್ಬಾರ್ದಾಗಿತ್ತು. ಅವ್ರಿಬ್ರು ಮೊದ್ಲಂಗ್ ಇದ್ದಿದ್ರೇನೆ ನಂಗೆ ಚೆನ್ನಾಗಿರ್ತಿತ್ತು ಅನ್ಸ್ತಿತ್ತು.
ಸಂಗೀತ ಅವರು ಕಾರ್ತಿಕ್ಗೆ 6 ಪ್ಲೇಸ್ ಕೊಡ್ತಾರೆ ಮೊನ್ನೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಹಾ ಸರ್.
ಚೆನ್ನಾಗಿ ಆಡಿಲ್ವಾ ಕಾರ್ತಿಕ್ ಅವರು?
ಇಲ್ಲ ಸರ್, ಅವಾಗ ನನ್ಗೂ ಸ್ವಲ್ಪ ಬೇಜಾರಾಯ್ತು. ಸಂಗೀತ ಅವರು ಕಾರ್ತಿಕ್ಗೆ 6 ಪ್ಲೇಸ್ ಕೊಡ್ಬಾರ್ದಾಗಿತ್ತು ಅನ್ಸ್ತು ಸರ್.
ಓಕೆ,
ರನ್ನರ್ ಯಾರಾಗ್ಬೇಕು, ವಿನ್ನರ್ ಯಾರಾಗ್ಬೇಕು?
ನನಗೆ ಸಂಗೀತ ರನ್ನರ್ ಆಗ್ಬೇಕು. ಪ್ರತಾಪ್ ಒಂದೇ ಅವ್ರ ಬ್ಯಾಕ್ ಗ್ರೌಂಡ್ ನೋಡಿದ್ರೆ ಸ್ವಲ್ಪ ಪೂರ್ ಫ್ಯಾಮಿಲಿ ಅನ್ಸುತ್ತೆ. ಮತ್ತೆ ಅವ್ರ ಮುಂದೆ ಎಲ್ಲ ಅವರು ಏನಂತ ಅಂದ್ರೆ ಅವಾಗೆಲ್ಲ ಸ್ವಲ್ಪ ಏನು ಕಷ್ಟದಿಂದ ಗೊತ್ತೋ ಗೊತ್ತಿಲ್ದಿರೋನೋ ಒಂದು ಪೇನ್ ಅನ್ನೋದು ಅವ್ರಿಗಿತ್ತು.
ಓಕೆ
ಬಟ್ ಇವಾಗ ಅವರು ಅದನ್ನ ತಿದ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತಿದೆ.
ಓಕೆ.
ಅವ್ರು ಯಾಕಂದ್ರೆ ಅವರು ಏನು ವಿನ್ನರ್ ಆಗ್ಬೇಕು ಅಂತ ನನ್ನ ಅನಿಸಿಕೆ.
ಪ್ರತಾಪ್ ದೀದಿ ದೀದಿ ಅಂತ ಅನ್ಕೊಂಡು ಇಲ್ಲಿವರೆಗೂ ಬಂದಿದಾರ?
ಆ ತರ ಏನಿಲ್ಲ ಸರ್, ಅವ್ರದ್ದು ಇನ್ನೋಸೆಂಟ್ ಸರ್, ಅವ್ರದ್ದು ಇನ್ನೋಸೆಂಟ್ ಅಂತ ಅನಿಸ್ತಿದೆ ನನ್ಗೆ.
ಓಕೆ ಓಕೆ. ಮತ್ತೆ ವಿನಯ್ ಮತ್ತೆ ಕಾರ್ತಿಕ್ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅಯ್ಯೋ ಸರ್, ನನ್ ವಿನಯ್ ಅವ್ರ ಬಗ್ಗೆ ಕೇಳ್ಬೇಡಿ ಸರ್.
ಹೌದಾ?
ಇವಾಗ ಫೈನಲ್ ಆಗಿ ಯಾರು ಗೆಲ್ಬೇಕು ಮೇಡಮ್?
ನನ್ ಫೈನಲ್ ಆಗಿ ಪ್ರತಾಪ್ ಗೆಲ್ಬೇಕು ಸರ್.
ಟಾಪ್ 2 ಆದ್ರೆ ಟಾಪ್ 2 ಯಾರು ಇರ್ಬೇಕು ಫಸ್ಟ್ ಅವರಾದ್ರೆ?
Winner ಸರ್, ಟಾಪ್ 2 ಅಲ್ಲಿ ಸಂಗೀತ ಇರ್ಬೇಕು, ವಿನ್ನರ್ ಆಗಿ ಪ್ರತಾಪ್ ಬೇಕು.
ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಸರ್ ಪ್ರತಾಪ್ ಅವ್ರು ಸರ್.
ಏನಕ್ಕೆ ಪ್ರತಾಪ್?
ಅಂದ್ರೆ ಒಳ್ಳೆತನ ಇದೆ, ಚೆನ್ನಾಗಿ ಆಡ್ತಾರೆ, ಮತ್ತೆ ಇನ್ನೊಂದು ನಿಜ ಹೇಳ್ತಾರೆ. ಅದಕ್ಕಾಗಿ ತುಂಬಾ ಜನ ಲೈಕ್ ಮಾಡೋದು ಅವ್ರನ್ನೇ, ಪ್ರತಾಪ್ ಅವ್ರನ್ನ. ಹಾಗಾಗಿ ನಾವು
ಸ್ಟಾರ್ಟಿಂಗ್ ಇಂದ ಏನ್ ಚೆನ್ನಾಗ್ ಆಡಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ, ಈ ನಡುವೆ ಮಾತ್ರ ಚೆನ್ನಾಗ್ ಆಡ್ತಿರೋದು ಪ್ರತಾಪ್ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅವಕಾಶ ಇತ್ತು, ಅವಕಾಶ ಇದ್ರೂನು ಅವ್ರ ತಕ್ಕನಂತೆ ಆಡಿದ್ದಾರೆ ಅವರು.
ಓಕೆ ಓಕೆ.
ಹಾಗಾಗಿ ಚೆನ್ನಾಗೇ ಆಡಿದ್ದಾರೆ ಪ್ರತಾಪ್ ಅವರು.
ಈಗ ನಿನ್ನೆ ಪ್ರತಾಪ್ ಅವರು ವಿನಯ್ಗೆ ಹೇಳ್ತಾರೆ, ನೀವು ಫೈನಲ್ ಹೋಗಕ್ ಅರ್ಹರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ವಿನಯ್ ಏನ್ ಆಡಿಲ್ವಾ?
ವಿನಯ್ ಅವರು ಆಡಿದ್ದಾರೆ, ಆದ್ರೆ ಅದೇನಂತ ನಮ್ಗೆ ಹೇಳಕ್ಕಾಗಲ್ಲ, ಅವರು ಅವ್ರ ಮಧ್ಯದಲ್ಲಿ ಇರೋದು. ಆದ್ರೂ ವಿನಯ್ ಅವರು ತುಂಬಾ ಚೆನ್ನಾಗಿ ಆಡಿದ್ದಾರೆ, ಅವರುನು ಹೋಗ್ಬೇಕು.
ವಿನಯ್ ಅವರು ಸ್ವಲ್ಪ ಎದುರಿಸ್ತಾರೆ ಪ್ರತಾಪ್ ಅವ್ರಿಗೆ ಅನ್ನೋ ತರ ಮಾತುಗಳಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅಂದ್ರೆ
ಎದುರಿಸೋ ತರ ಮಾತಾಡ್ತಾರೆ.
ಕೆಲವು ಮಾತಾಡ್ತಾರೆ ವಿಷಯಗಳು, ಆದ್ರೂನು ಅಂದ್ರೆ ಒಂದು ಇಂಡಿವಿಜುವಲ್ ಆಗಿ ಕಾಂಪಿಟೇಷನ್ ಅಂದ್ಮೇಲೆ ಯಾರಾದ್ರೂನು ಅಷ್ಟೇ ಅಲ್ಲ ಸರ್, ಕಾಂಪಿಟೇಷನ್ ಅಂದ್ಮೇಲೆ ಒಬ್ರಿಗೊಬ್ರಿಗೂ ಇದು ಇರ್ತತಲ್ಲ, ಆಪೋಸಿಟ್ ಅನ್ನೋದು ಇರುತ್ತಲ್ಲ. ಹಾಗಾಗಿ ನಾನಂದ್ರೆ ನೀನು, ನೀನಂದ್ರೆ ನಾನು ಅನ್ನೋ ಲೆಕ್ಕಾಚಾರಕ್ಕೆ ಇರ್ತಾರೆ. ಹಾಗಾಗಿ ಅವ್ರು ಮಾತಾಡಿರ್ಬೋದು ಆತರ.
ಓಕೆ, ಫೈನಲ್ ಆಗಿ ಯಾರು ಗೆಲ್ಬೇಕು?
ಪ್ರತಾಪ್ ಅವ್ರು.